ಆ ಕ್ರೈಸ್ತರ ಜಾಗವನ್ನು ಅವರು ಒಪ್ಪಿಸಿ ಕ್ರೈಸ್ತರು ವಾಪಸ್ ಕೊಡ್ತಾರೆ. ಯಾರು ಕೊಡ್ತಾರೆ? ನಮ್ಮ ಬನ್ನೂರು ಯಾರು? ಹಿಂದುವ? ಸನ್ಮಾನ್ಯ ಕಿಶೋರ್ ಅವರೇ, ಏನು ಟ್ರೋಲ್ ಮಾಡಿದ್ರಿ, ಏನು ಟ್ರೋಲ್ ಮಾಡಿದ್ರಿ, ಎಲ್ಲ ಜಾಗ ಹೋಯ್ತು, ಎದ್ದೇಳು ಹಿಂದೂ, ಎದ್ದೇಳು ಹಿಂದೂ. ಇದೇನು ಕತೆ ನಿಮ್ದು? ಇಲ್ಲಿದ್ದ ನಿಮ್ಮ ಹಿಂದೂ ಎದ್ದೇಳುವುದಿಲ್ಲಲ್ಲ ಜಾಗದಿಂದ.
ಕೆಲವು ಮುಖಂಡರುಗಳ ಬಗ್ಗೆ ಅಲ್ಲ ಸಲ್ಲದ ಆರೋಪ.
ಧರ್ಮದ ಹೆಸರಿನಲ್ಲಿ ಯಾರಾದರೂ ಈ ದೇಶದಲ್ಲಿ ಕೆಲಸ ಮಾಡುವವರನ್ನ BJP ಒಪ್ಪುವುದಿಲ್ಲ, ಸಂಘ ಪರಿವಾರ ಒಪ್ಪುವುದಿಲ್ಲ. ಅವರ ಊಟವೇ ಅದು ಹಿಂದುತ್ವ, ವ್ಯಾಪಾರ. Puttur ಅಂದೇ ಅಲ್ಲ, ಇಡೀ ದೇಶದ ಬಿಜೆಪಿಯ ರಾಜಕಾರಣಕ್ಕೆ ನೈಜ ಅಭಿವೃದ್ಧಿಯೂ ಬೇಡ, ನೈಜ ಹಿಂದುತ್ವವೂ ಬೇಡ. ಎಷ್ಟು ಹೆಣ ಬೀಳಿಸಿದಿರಪ್ಪ ನೀವು ಅಮಾಯಕ ಯುವಕರದ್ದು? ಲೆಕ್ಕ ಉಂಟಾ? ಲೆಕ್ಕ ಉಂಟಾ ಯಾರಿಗಾದ್ರೂ? ಚುನಾವಣೆ ಬರುವ ಒಂದು ವರ್ಷದ ಮೊದಲು ಒಂದು ಬೀಳುತ್ತೆ.
ಅವರೇ ಆ ಮನೆಯನ್ನು ಒಡೆದು ಆ ಕಾಂಗ್ರೆಸ್ಸಿನವರು ಅಥವಾ ವ್ಯವಸ್ಥಾಪನಾ ಸಮಿತಿ ಶಾಸಕರ ಮೇಲೆ ಅಪವಾದವನ್ನು ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ರು. ಗೂಂಡಾಗಿರಿ ನೀವು ಮಾಡಿದ್ದು ಸ್ವಾಮಿ, ನಾವಲ್ಲ. ನೀವು ಇಡೀ ಜಿಲ್ಲೆಯಲ್ಲಿ ಇದೆಷ್ಟೋ ವರ್ಷ ಗೂಂಡಾಗಿರಿಯ ಮೂಲಕ ರಾಜಕಾರಣ ಮಾಡ್ತಾ ಇರುವವರು ನೀವು.
ಹಿಂದೂ ಧರ್ಮ ಏನು ಅಂತಂದ್ರೆ, ದೃಷ್ಟಾರರು ಹೇಳಿದ್ದು ಉಪನಿಷತ್ತಿನಲ್ಲಿ, ಅವರು ತಪಸ್ಸು ಮಾಡಿ ವೇದದ ಮಂತ್ರಗಳನ್ನು ನಮಗೆ ಕೊಟ್ಟದ್ದು. ಅವ್ರು ಏನಾದರೂ ಬಂದರೆ ಇವರ ಹಿಂದುತ್ವದ ಎದುರಿಗೆ ನೈಜ ಹಿಂದೂ ಧರ್ಮ ಏನು ಅಂತೇಳಿ ಅವರಿಗೂ ಗೊಂದಲ ಆಗಬಹುದು. ಸ್ವತಃ ದೇವರೇ ಬಂದರೂ ಅವರಿಗೆ ಗೊಂದಲ ಆಗಬಹುದು. ಅರೆ, ನಾವು ಹೇಳಿದ್ದಿದ ಹಿಂದೂ ಧರ್ಮ ಆ ಲೆವೆಲ್ಲಿಗೆ ಇವತ್ತು ನವ ಹಿಂದುತ್ವ ಹೋಗ್ತಾ ಇದೆ ಚಳವಳಿ. ಇವರು ಒಂದು ಮಾತು ಹೇಳಿದರು, ಈ ರಾಜಕಾರಣಕ್ಕೆ BJPಯವರು ಹಿಂದೂ ಧರ್ಮವನ್ನು ನವ ಹಿಂದುತ್ವದ ಹೆಸರಿನಲ್ಲಿ ಬಳಕೆ ಮಾಡಿಕೊಂಡು ಇಡೀ ದೇಶದ ಉದ್ದಗಲಕ್ಕೆ ರಾಜಕೀಯ ಪ್ರಾರಂಭ ಮಾಡಿತ್ತು. ಒಂದು ಕಡೆ ಕಾಂಗ್ರೆಸ್ಸನ್ನು ಹಿಂದೂ ವಿರೋಧಿ ಹಿಂದೂ ವಿರೋಧಿ ಹೇಳಿ, ಯಾಕಂದ್ರೆ ಹೇಳಲೇಬೇಕಲ್ಲ, ಹೇಳದಿದ್ದರೆ ಜನ ಹಿಂದೂ ಕಾಂಗ್ರೆಸ್ಸಿಗೆ ವಿರೋಧಿ ಆಗುತ್ತಿಲ್ಲಲ್ಲ, ಅದಕ್ಕೆ ಕಾಂಗ್ರೆಸ್ನವರು ಹಿಂದೂ ವಿರೋಧಿ ಅಂತ ಒಂದು ಸೈಡ್ ಮಾಡಿಟ್ರು. ನಮ್ಮದು ಹಿಂದುತ್ವ, ನಮ್ಮದು ಹಿಂದೂ ರಕ್ಷಣೆ ಅಂತೇಳಿ ಶುರು ಮಾಡಿದರು. ಜನರು ಕೂಡ ಹಾ ಹೌದಾ ಹೌದಾ ಅಂತೇಳಿ ಅವರ ಹಿಂದೆ ಹೋದರು. ಈಗ ನಾನು ಕೇಳುವುದು ಒಂದು ದೇವಸ್ಥಾನದ ಅಭಿವೃದ್ಧಿಯ ವಿಷಯ. ದೇವಸ್ಥಾನದ ಜಾಗದಲ್ಲಿ ನನಗೆ ಇಲ್ಲಿ ತಿಳ್ಕೊಂಡ ಪ್ರಕಾರ ಮೊದಲು ರೈ ಅಂತವರು ಯಾರೋ ಅಧ್ಯಕ್ಷರಿದ್ದರು, ಎಂಥದ್ದು ಹೆಸರು, ಜಗನ್ನಾಥ ರೈ. ಆಗ ಕ್ರೈಸ್ತರದ್ದು ಜಾಗ ಇತ್ತು ಅಲ್ಲಿ, ಎಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಆ ಕ್ರೈಸ್ತರ ಜಾಗವನ್ನು ಅವರು ಒಪ್ಪಿಸಿ ಕ್ರೈಸ್ತರು ವಾಪಸ್ ಕೊಡ್ತಾರೆ. ಯಾರು ಕೊಡ್ತಾರೆ? ಅವ್ರು ಯಾರು? ನಮ್ಮ ಬನ್ನೂರು ಯಾರು? ಹಿಂದುವ? ಇದು ವ್ಯತ್ಯಾಸ.
ನೋಡಿ, ಇದು ಹಿಂದುತ್ವ ಬಿಜೆಪಿದು. ನಮ್ಮ ಅನೇಕ ದೇವಸ್ಥಾನಗಳಿಗೆ ಕ್ರೈಸ್ತರು ಭೂಮಿ ಇದಕ್ಕೆ ಅನೇಕ ತಗೊಳ್ಳೋದು ಯಾಕೆ? ಇಲ್ಲೇ ಉಂಟಲ್ಲ ಉದಾಹರಣೆ. ರಾಜೇಶ್ ಬನ್ನೂರು ಒಬ್ಬ ಹಿಂದುವಾಗಿ ಹಿಂದೂ ನಾಯಕ ಅಂತೇಳಿ ರಾಜಕಾರಣಕ್ಕೆ ಬಂದವರು ತಾವೇ ಬಿಟ್ಟುಕೊಡ್ಬೇಕಿತ್ತಲ್ಲ. ಎಲ್ಲ ದೇವಸ್ಥಾನಗಳ ಜಾಗವು ಮುಸ್ಲಿಮರಿಗೆ ಹೋಗ್ತಾ ಉಂಟು, ಎದ್ದೇಳು ಹಿಂದೂ ಅಂತ ಘೋಷಣೆ ಕೂಗುದು ಯಾರು? ಅವರ ನನಗೆ MLC ಹೆಸರು ನೆನಪಿಲ್ಲ ಅಂತ, ಕಿಶೋರ್, ಸನ್ಮಾನ್ಯ ಕಿಶೋರ್ ಅವರೇ, ಏನು ಟ್ರೋಲ್ ಮಾಡಿದ್ರಿ, ಏನು ಟ್ರೋಲ್ ಮಾಡಿದ್ರಿ, ಎಲ್ಲ ಜಾಗ ಹೋಯ್ತು, ಎದ್ದೇಳು ಹಿಂದೂ, ಎದ್ದೇಳು ಹಿಂದೂ. ಇದೇನು ಕತೆ ನಿಮ್ಮದು? ಇಲ್ಲಿದ್ದ ನಿಮ್ಮ ಹಿಂದೂ ಎದ್ದೇಳುವುದಿಲ್ಲಲ್ಲ ಜಾಗದಿಂದ. ಅದಕ್ಕೆ ಹೇಳುದು, ಎಲ್ಲ ದೇವಸ್ಥಾನದಲ್ಲಿರುವ ಬಿಜೆಪಿಯ ಹಿಂದೂಗಳೇ ಎದ್ದೇಳಿ ಬನ್ನಿ ಹೊರಗೆ, ದೇವಸ್ಥಾನದ ಜಾಗ ದೇವಸ್ಥಾನಕ್ಕೆ ಕೊಡಿಯಪ್ಪ. ಆಮೇಲೆ ಹಿಂದೂಗಳು ಹೇಳ್ತಾರೋ ಬಿಡ್ತಾರೋ ಅದು ಮತ್ತೆ. ನೀವು ಹಿಂದೂಗಳು, ನಿಮ್ಮ ಬಿಜೆಪಿ ಹಿಂದೂಗಳೇ ಕೂತಿದಾರಲ್ಲ ಅಲ್ಲಿ, ಅವರನ್ನೇ ಎಬ್ಬಿಸಿದ್ ಯಾರು? ಇವತ್ತು ಬಿಜೆಪಿಯವರ ಹಿಂದುತ್ವವೇ ಇದು. ಏನು, ಅಶೋಕ್ ಕುಮಾರ್ ರೈ ಅವರು ಇವತ್ತಿಲ್ಲ, ಇದ್ರೆ ಅವರು ಎದುರಿಗೆ ಹೇಳ್ತಿದ್ದೆ, ಅವರು ತಪ್ಪು ಮಾಡ್ತಾ ಇದ್ದಾರೆ. ಇಷ್ಟು ದಿವಸ ಅವರು ಅಭಿವೃದ್ಧಿ ಕೆಲಸ ಮಾಡ್ತಾ ಬಂದರು. ನಾನು ಅವರ ವಿಡಿಯೋ ಎಲ್ಲ ನೋಡ್ತೇನೆ. ಬಂದವರಿಗೆಲ್ಲ ಎಂಥದ್ದು ಅಕ್ರಮ ಸಕ್ರಮ ಮಾಡಿ ಕೊಡೋದು, ರೇಷನ್ ಕಾರ್ಡು, ಅಧಿಕಾರಿಗಳಿಗೆ ಬೈಯುವುದು, ಏ ನನ್ನ ಹೆಸರಲ್ಲಿ ಲಂಚ ತಗೊಳ್ಬೇಡ ಹೇಳಿ ಅದು ಮಾಡಿಕೊಂಡು ಅವರು ಇರಬೇಕಿತ್ತು. ದೇವಸ್ಥಾನದ ವಿಷಯಕ್ಕೆ ಅಭಿವೃದ್ಧಿಗೆ ಕಾಂಗ್ರೆಸ್ನವರು ಹೋಗಬಾರದು ಅನ್ನೋದು ಬಿಜೆಪಿಯ ಸಂಕಲ್ಪ. ಯಾಕೆ ಹೇಳಿ? ಅವರಲ್ಲಿ ಟೆಂಟ್ ಹೊಡೆದು ಕೂತಿದ್ದಾರೆ. ನಾವು ದೇವಸ್ಥಾನಗಳ ಅಭಿವೃದ್ಧಿಗೆ ಹೋದರೆ ಅವರಿಗೆ ಬೇರೆ ಎಂಥದ್ದು ಇಲ್ಲ, ಅವರಿಗೆ ಗೋಣಿ ಚೀಲವೂ ಇಲ್ಲ, ಪ್ಲಾಸ್ಟಿಕ್ ತೊಟ್ಟೆ ಇರೋದು. ಧರ್ಮದ ಹೆಸರಿನಲ್ಲಿ ಯಾರಾದರೂ ಈ ದೇಶದಲ್ಲಿ ಕೆಲಸ ಮಾಡುವವರನ್ನ ಬಿಜೆಪಿ ಒಪ್ಪುವುದಿಲ್ಲ, ಸಂಘ ಪರಿವಾರ ಒಪ್ಪುವುದಿಲ್ಲ. ನಮ್ಮ ಅಶೋಕ್ ಕುಮಾರ್ ರೈ ಅವರು ಶಾಸಕರು ಹಾಗೆ ಹಿಂದೂ ಧರ್ಮದ ಕೆಲಸ, ದೇವಸ್ಥಾನದ ಕೆಲಸ ಮಾಡಬಾರ್ದು ಅಂತ, ಅದು ಅವರಿಗೆ ಬೇಜಾರು, ಅದು ಅವರಿಗೆ ಸಿಟ್ಟು. ಇಲ್ಲಿ ಪುತ್ತೂರು ಸುಳ್ಯದಲ್ಲಿ ಅವರು ಬದುಕಿದ್ದೆ ಹಿಂದುತ್ವದ ಆಧಾರದ ಮೇಲೆ ಅವರ ರಾಜಕಾರಣ. ನೀವು ಹೋಗಿ ಹೋಗಿ ಅವರ ಹೊಟ್ಟೆಗೆ ಕಲ್ಲು ಹೊಡೆದ್ರೆ ಅವರು ಬಿಡ್ತಾರ ಮಾರ್ರ? ಈ ಜನ ಒಂದಷ್ಟು ಉಪದ್ರವ ಮಾಡ್ತಾ ಉಂಟು. ಅದರೊಟ್ಟಿಗೆ ಈಗ ಅಶೋಕ್ ಕುಮಾರ್ ರೈ ಅವರು ಸೇರಿದ್ರೆ ಅವ್ರು ಎಂತ ಉಣ್ಣುದು? ಅವರ ಊಟವೇ ಅದು ಹಿಂದುತ್ವ ವ್ಯಾಪಾರ. ಅಯೋಧ್ಯೆಯ ಕಾರಿಡಾರ್ ಮಾಡಲಿಕ್ಕೆ 3000 ಮನೆ ಮತ್ತು ದೇವಸ್ಥಾನಗಳನ್ನು ಬಿಜೆಪಿ ಸರ್ಕಾರ ತೆಗಿಲಿಲ್ವ? ದೇವಸ್ಥಾನ ಮಾಡಬೇಕು, ದೇವಸ್ಥಾನದ ಜಾಗೆ ಪ್ರೈವೇಟ್ನವರಿದ್ರೆ ಅವರಿಗೆ ಪರಿಹಾರ ಕೊಡಬೇಕು, ಮಾಡಲಿಲ್ವ? ಕಾಶಿ ಕಾರಿಡಾರು ಮತ್ತು ಅಯೋಧ್ಯೆ ಕಾರಿಡಾರಲ್ಲಿ ಮಾಡಿದ್ದಾರೆ, ಮಾಡಿದ್ದಾರೆ. ಅದು ಬಿಡಿಯಪ್ಪ, ಯಡಿಯೂರಪ್ಪನವರ ಸರ್ಕಾರ ಇರುವಾಗ, if I am not wrong, ಮೈಸೂರಿನಲ್ಲಿ ಒಂದು ದೇವಸ್ಥಾನವನ್ನ ರಾತ್ರೋರಾತ್ರಿ ಆಂಜನೇಯ ದೇವಸ್ಥಾನವನ್ನ ಕೆಡಗಿದಾರಲ್ಲ ಇದೇ ಬಿಜೆಪಿಯವರು. ದೇವಸ್ಥಾನ ಕೆಡಗಿತ್ತು. ಇಲ್ಲಿ ದೇವಸ್ಥಾನ ಕೆಡಗುವಾಗ ನಮ್ಮ ನಳಿನ್ ಕುಮಾರ್ ಕಟೀಲು, ಕಿಶೋರ್ ಅವರಿಗೆ ಬೇಜಾರಾಗಲಿಲ್ಲ. ದೇವಸ್ಥಾನದ ಒಳಗೆ ಬಿಜೆಪಿಯ ಕಾರ್ಯಕರ್ತನನ್ನು ಎಬ್ಬಿಸಿದ್ದಕ್ಕೆ ಬೇಜಾರಾಯಿತು.
ಇದು ಅವರ ಹಿಂದುತ್ವ, ಇದು ಅವರ ಹಿಂದುತ್ವ. ನೋಡ, ದಮ್ಮಿದ್ರೆ ಅವ್ರು ಯಾರು ಶಾಸಕರು ಕಿಶೋರ್ ಅವರು ಬರಲಿ ನೋಡ, ಮಹಾಲಿಂಗೇಶ್ವರ ದೇವಸ್ಥಾನದ ಎದುರಿಗೆ ಚಪ್ಪರ ಹಾಕಿ ನಾನು ಬರ್ತೇನೆ. ಹಿಂದೂ ಧರ್ಮದ ಬಗ್ಗೆ ಅವರು ನನ್ನ ಸವಾಲನ್ನು ಸ್ವೀಕರಿಸಬೇಕು. ಹಿಂದೂ ಧರ್ಮ ಅಂದ್ರೆ ಏನು ಅಂತ ನಾನು ಹೇಳ್ತೇನೆ, ಕಾಂಗ್ರೆಸ್ನವ್ರು ಹೇಳ್ತೇವೆ. ನಮ್ಮ ಹಿಂದೂ ಧರ್ಮವನ್ನು ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ಅಂದರೆ, ಅದ್ಯಾರೋ ಪುನೀತ್ ಕೆರೆ ಹಾವುಂತೆ, ಅದ್ಯಾರೋ ಚೈನು ಚೈತ್ರ ಅಂತೆ, ಅದ್ಯಾರೋ ಸೂಲಿಬಲೆ ಅಂತೆ, ಇವರೆಲ್ಲರೂ ಹಿಂದುತ್ವದ ರಾಯಭಾರಿಗಳು. ಅವರು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ, ನಾವು ಅವರ ಹಿಂದೆ ಹೋಗ್ಬೇಕಂತೆ. ಅಂದರೆ ಹಿಂದೂ ಧರ್ಮವನ್ನ ಎಲ್ಲಿಯವರೆಗೆ ಇವರು, ನಾನು ಒಂದು ಹೇಳ್ತೇನೆ, ಬಿಜೆಪಿಯ ನವ ಹಿಂದುತ್ವದ ಚಳುವಳಿಯನ್ನು ಹೀಗೆ ಮುಂದುವರಿಲಿಕ್ಕೆ ಬಿಟ್ಟರೆ ಮೂಲ ಹಿಂದೂ ಧರ್ಮದ ವೇದಾಂತ, ಹಿಂದೂ ಧರ್ಮದ ಉಪನಿಷತ್, ಅದು ತೋರಿಸಿದ ಅದ್ಭುತ ವಿಚಾರಧಾರೆಗಳು ಎಲ್ಲವನ್ನು ಕೂಡ ಇವರು ನಾಶ ಮಾಡ್ತಾರೆ. ಇವರು ಎಲ್ಲ ಅಭಿವೃದ್ಧಿಗಳಿಗೂ ವಿರೋಧ ಇಲ್ಲಿ. ಯಾಕೆ ಹೇಳಿ? ಅಭಿವೃದ್ಧಿ ಆದರೆ ಯುವಕರಿಗೆ ಕೆಲಸ ಸಿಗ್ತದೆ. ಯುವಕರಿಗೆ ಕೆಲಸ ಸಿಕ್ಕಿದ ತಕ್ಷಣ ಇವರು ಫೋನ್ ಮಾಡಿದ ಕೂಡಲೇ ಬರುವುದಿಲ್ಲ. ಹಿಂಗೆ ಬೇಲೆ ಉಂಡು ದಣಿ ಬಂಜಿಗ ಹೊಡುತ್ತಾ ಅಲ್ಲಿ ದಣಿ ನೆರ್ಪೇರು ಅಂತ ಹೇಳ್ತಾರೆ. ಬೇಲೆ ಇಲ್ಲದಯೇ ಶಾಲು ಪಾಡಿ ಪೊಯ್ ಒಂಜಿ ಒಣಸು ಗಂಡತ ಒಂಜಿ ಕುಲ್ಲರೆಗೆ ಇಂಚಿನ ಕುಲ್ಲರೆಗತ್ತೆ ರಾತ್ರಿ ಅನ್ನಂಗ ಒಂಜಿ ಕುಲ್ಲರೆಗ. ಅದಕ್ಕೆ ಅಭಿವೃದ್ಧಿ ಬೇಡ ಇವರಿಗೆ. ಪುತ್ತೂರು ಅಂದೇ ಅಲ್ಲ, ಇಡೀ ದೇಶದ ಬಿಜೆಪಿಯ ರಾಜಕಾರಣಕ್ಕೆ ನೈಜ ಅಭಿವೃದ್ಧಿಯೂ ಬೇಡ, ನೈಜ ಹಿಂದುತ್ವವೂ ಬೇಡ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ಸೌತಡ್ಕದ ಮಹಾಗಣಪತಿ ದೇವಸ್ಥಾನಕ್ಕೆ ಇರ್ಬೋದು, ಅದರ ಏನು ನೆಲಕ್ಕೆ ಕೈ ಹಾಕಿದರೆ ನಿಮ್ಮ ರಾಜಕೀಯ ಪಕ್ಷ ಒಂದೇ ಅಲ್ಲ, ನಿಮ್ಮ ರಾಜಕೀಯ ಜೀವನವೇ ಮುಕ್ತಾಯ ಆಗ್ತದೆ. ಆ ದೇವರು ಬಿಡಲಿಕ್ಕಿಲ್ಲ ನಿಮ್ಮನ್ನು. ತಪ್ಪಿ ಎಲ್ಲಿಯಾದರೂ ತಪ್ಪಿ ಕಾಂಗ್ರೆಸ್ನ ಒಂದೊಂದು ಮನೆ ಒಳಗೆ ಇತ್ತಿದ್ದರೆ ಆ ಮನೆಯನ್ನ ಮನೆಯ ಖಾಲಿ ಮಾಡಲಿಕ್ಕಿಲ್ಲ ಹೇಳಿ ಕಾಂಗ್ರೆಸ್ನವನು ಏನಾದ್ರು ಕೂತಿದ್ರೆ ಎಂತೆಂಥ ಹೋರಾಟ ಆಗ್ತಿತ್ತು. ಪುತ್ತೂರು ಒಂದು ವಾರ ಕರ್ಫ್ಯೂ. ಮೊದಲು ಕಾಂಗ್ರೆಸ್ಸಿಗೆ ಬೈತಿದ್ರು, ಗಲಾಟೆ ಆಗ್ತಿತ್ತು, ಲಾಠಿ ಚಾರ್ಜ್ ಆಗ್ತಿತ್ತು. ಆಮೇಲೆ ಎದುರು ಸಿಕ್ಕಿದೆ ಏನು ಗೊತ್ತಿಲ್ಲದೆ ಬ್ಯಾರಿಗೆ ಒಂದು ಬಿಸತ್ತಿಯು ಬೀಳ್ತಿತ್ತು. 15 ದಿವಸ ಮಂಗಳೂರು ಉಡುಪಿಗೂ ಹಬ್ಬುತ್ತಿತ್ತು, ರಾಯಚೂರು ಗುಲ್ಬರ್ಗದಲ್ಲಿಯೂ ಪ್ರತಿಭಟನೆ ಆಗುತ್ತಿತ್ತು. ನಿಜ? ಹಾ, ಮತ್ತೆ ಇವರ ನಾಟಕವನ್ನು ನಾವು ಹೇಳಬೇಕಿನ್ನು, ಇವರ ನಾಟಕವನ್ನು ಹೇಳಬೇಕು. ನಮ್ಮ ಜನ ಅರ್ಥ ಮಾಡಿಕೊಳ್ಳು, ನಮ್ಮ ಜನರಿಗೆ ಅರ್ಥ ಆಗಬೇಕು, ಯುವಕರಿಗೆ ಅರ್ಥ ಆಗಬೇಕು. ಎಷ್ಟು ಹೆಣ ಬೀಳಿಸಿದಿರಪ್ಪ ನೀವು ಅಮಾಯಕ ಯುವಕರದ್ದು? ಲೆಕ್ಕ ಉಂಟಾ? ಲೆಕ್ಕ ಉಂಟಾ ಯಾರಿಗಾದರೂ?
ಚುನಾವಣೆ ಬರುವ ಒಂದು ವರ್ಷದ ಮೊದಲು ಒಂದು ಬೀಳುತ್ತೆ ಅಮಾಯಕರದ್ದು. ಯಾಕೆ ಯಾರಿಗೂ ಗೊತ್ತಿಲ್ಲ, ಸತ್ತವನಿಗೂ ಗೊತ್ತಿಲ್ಲ, ಹೊಡೆದವನಿಗೂ ಗೊತ್ತಿಲ್ಲ. ಎಲ್ಲಿ ನೋಡಿದ್ರು ಗಲಾಟೆ, ಸಣ್ಣ ಸಣ್ಣ ಇಸ್ಯುವನ್ನು ಹಿಂದೂ ಮುಸ್ಲಿಂ ಮಾಡಿಬಿಡುದು. ಇಷ್ಟೆಲ್ಲ ಮಾಡಿ ದೇವಸ್ಥಾನದ ಜಾಗ ದೇವಸ್ಥಾನಕ್ಕೆ ಬಿಡಿ ಹೇಳುವುದು ಗುಂಡಗಿರಿ ಆಗ್ತದಾ? ನಮಗೆ ಜಯ ಸಿಗ್ತದೆ, ಯಾಕಂದ್ರೆ ಅದು ದೇವರ ಶಕ್ತಿ, ನಾವು ಮಾಡ್ಲಿಕ್ಕೆ ಏನಿಲ್ಲ, ಅದು ದೇವರು ಮಾಡಿಕೊಳ್ತಾನೆ, ಅದು ಆಗ್ತದೆ. ಮತ್ತು ಅಶೋಕ್ ಕುಮಾರ್ ಇವರ ನೇತೃತ್ವದ, ಶಾಸಕರ ನೇತೃತ್ವದಲ್ಲಿ ಅದು ಅದ್ಭುತ ಒಂದು ಧಾರ್ಮಿಕ ಕೇಂದ್ರವಾಗಿ, ಪ್ರವಾಸಿ ಕೇಂದ್ರವಾಗಿ ಬರ್ತದೆ. ಕಾರ್ಕಳದ ಪರಶುರಾಮನ ಕಥೆಯೆಲ್ಲ ಇನ್ನೆಂತ ಹೇಳುದು, ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡಾಗಿದೆ. ನಾನು ಅದರ ಬಗ್ಗೆ ನಾವು ಬರೆದಿದ್ದು ದೇವರು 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 ಧರ್ಮ, ಹಾ ಹಾ ಹಾ, ಕಂಚಿನ ಪ್ರತಿಮೆ ಅಂತ ಹೇಳಿ ಫೈಬರ್ ಪ್ರತಿಮೆ ಮಾಡ್ತಾರೆ ಅಂತಂದ್ರೆ ಇವರಿಗೆ ದೇವಸ್ಥಾನ ಎಲ್ಲಿಯಾದ್ರೂ ಮಾಡ್ಲಿಕ್ಕೆ ಕೊಟ್ರೆ ಇವರು ಬ್ರಹ್ಮ ಕಲಶ ಮಾಡಿದ್ದೆಲ್ಲ ಸ್ವಲ್ಪ ಡೌಟು ನನಗೆ. ಸ್ವಲ್ಪ ಒಳಗೆ ಹೋಗಿ ಆ ಮೂರ್ತಿಯನ್ನು ನೋಡ್ಬೇಕು, ಅದು ಯಾವುದ್ರದ್ದು ಮೂರ್ತಿ, ಅದಕ್ಕೆ ಬಿಲ್ ಎಷ್ಟಾಗಿದೆ, ನನಗೆ ಅದೊಂದು ಸಣ್ಣ ಸಂಶಯ ಉಂಟು. ಇವರು ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷರು ಇವರೇ ಆಗಿದ್ದಿದ್ರೆ ಆ ದೇವಸ್ಥಾನಗಳ ಪುರೋಹಿತರ ಹತ್ರ ಕೇಳಿ ಒಂಚೂರು ಮುಟ್ಟುದು ತೂಲೆ ಗಟ್ಟಿ ಮುಟ್ಟುದು ಇಂಚ ಓಲಾಂಡಲ ಲೋಕಲ ಕಾರ್ಕಲದ ಕಲ್ಲಿದ ಮಂಜಿ ಮಲ್ತದು. ಕಾಂಗ್ರೆಸ್ ಗೆದ್ರೂ ಕೂಡ ಅವರ ಸಿದ್ಧಾಂತ ಗೆಲ್ಲಬಾರದು, ಅವರು ಸೋತ್ರೂ ಕೂಡ ಅವರ ಸಿದ್ಧಾಂತ ಗೆಲ್ತದೆ, ಅದು ಅಪಾಯ. ಕರಾವಳಿಯಲ್ಲಿ ಅದು ಆಗಬೇಕು. ಸೈದ್ಧಾಂತಿಕವಾಗಿ ಅಧ್ಯಯನ, ಹೋರಾಟ, ಸೆಮಿನಾರ್ಗಳು, ಸಂವಾದಗಳು, ಚಳುವಳಿಗಳಾಗಬೇಕು. ಅದಕ್ಕೆ ಪುತ್ತೂರಿನ ರುದ್ರ ಈಶ್ವರ ನಿಮಗೆ ಸಂಕಲ್ಪ ಕೊಟ್ಟಿದ್ದಾನೆ. ಇಲ್ಲಿಂದನೇ ಹೇಮನಾಥ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಅದು ಪ್ರಾರಂಭ ಆಗಲಿ, ಆ ಚಳುವಳಿ ಹೋರಾಟಗಳು ಅದರ ಬಗ್ಗೆ ಮಾತುಕತೆಗಳಾಗಲಿ ಅಂತ ಹೇಳಿಕೊಂಡು ಅಲ್ಲಿಗೆ ನಿಮಗೆ ಗೊತ್ತಾಗ್ತದೆ ಎಲ್ಲಿ ಮೂರ್ತಿ ಇದೆಯೋ, ಎಲ್ಲಿ ಬ್ರಹ್ಮಕಲಶ ಏನಾಗಿದೆಯೋ, ಯಾವ ಜಾಗ ಎಲ್ಲಿ ನುಂಗಿದಾರೋ, ಕಾಣಿಕೆ ಡಬ್ಬಿ ಉಂಟೋ ಇಲ್ವೋ, ಅದು ಯಾವ ಗೊತ್ತಾಗುದು? ಎಲ್ಲ ಕಡೆ ಕಾಂಗ್ರೆಸ್ನವರು ಒಳಗೆ ಹೋಗಿ ನೋಡ್ಬೇಕೊಮ್ಮೆ. ಈಗ ಬಂದಿದೆ, ಈಗ ದೇವಸ್ಥಾನದ ಮಂಡಳಿ ನೇಮಕ ಆಗ್ತಾ ಉಂಟಲ್ಲ, ದಯವಿಟ್ಟು ನಿಮ್ಮವರೆಲ್ಲ ಇದ್ರೆ ಹೋಗಿ ನೋಡ್ಲಿಕ್ಕೆ ಹೇಳಿ. ಒಂತೆ ಭಟ್ರಡೆಲ್ಲ ಪಂಡ್ರೆ ಮೂರ್ತಿ ಎಂಚ ಉಂಡು, ಬ್ರಹ್ಮಕಲಶ ಆದಿತ್ತುಂಡ, ದೇವಸ್ಥಾನದ ಕಾಣಿಕೆ ಉಂಡಿಗೆ ಬೀಗ ಉಂಡ, ಪೂರ ತೂವಡಿತ್ತೆ. ಯಾಕಂದ್ರೆ ನಕಲಿ ಹಿಂದುತ್ವದ ಆಡಳಿತ ಅದು, ನೈಜ ಹಿಂದುತ್ವ ಅಲ್ಲಿ ಇಲ್ಲ, ನೈಜ ಹಿಂದುತ್ವ ನಮ್ಮಲ್ಲಿದೆ. ಅದಕ್ಕೆ ಹೇಳಿದು, ಇವರು ಹಿಂದೂ ಧರ್ಮದ ಬಗ್ಗೆ ಮಾತನಾಡೋದಾದ್ರೆ ಬಿಜೆಪಿಯ ಪುತ್ತೂರಿನವರು ಯಾರು ಬರ್ತಾರೆ ಅಂತ ಕೇಳಿ ನನ್ನ ಹತ್ರ. ಈಶ್ವರ ದೇವಸ್ಥಾನದ ಎದುರಿಗೆ ನಮ್ಮ ಸಂವಾದ ಕಾರ್ಯಕ್ರಮಕ್ಕೆ ನಾನು ತಯಾರಿದ್ದೇನೆ. ನೈಜ ಹಿಂದುತ್ವ ಯಾವುದು, ಇವರ ನಕಲಿ ಹಿಂದುತ್ವ ಯಾವುದು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಬಹಳ ಮುಖ್ಯವಾಗಿ ತಮಗೆಲ್ಲರಿಗೂ ಗೊತ್ತಿರುವ ಪ್ರಕಾರ ಪುತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಯ ಒಂದು ಪರ್ವ ಈಗ ಆಗ್ತಾ ಇದೆ. ತಮಗೆಲ್ಲರಿಗೂ ಗೊತ್ತಿದೆ. ಅದು ಯಾರಿಂದಲೂ ಸಾಧ್ಯ ಆಗಲಿಲ್ಲ. ಏನೋ ಬ್ರಹ್ಮಕಲಶೋತ್ಸವ, ಏನೋ ಅಲ್ಲಿ ಒಂದು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನು ಬಿಟ್ಟರೆ ಇಡೀ ಒಂದು ಪುತ್ತೂರಿಗೆ ಮೆರುಗು ತರುವಂಥ, ಪುತ್ತೂರನ್ನು ಇಡೀ ರಾಷ್ಟ್ರದಲ್ಲಿ ಗುರುತಿಸಲ್ಪಡುವಂಥ ಒಂದು ಅಭಿವೃದ್ಧಿಯ ಪ್ರವಾಸಿ ಕೇಂದ್ರವಾಗಿ ಗುರುತಿಸುವ ಹಾಗೆ ಮಾಡುವಂಥ ಚಿಂತನೆಯನ್ನು ಮಾಡಿದರೆ ಅದು ಮಹಾಲಿಂಗೇಶ್ವರ ದೇವರ ಅನುಗ್ರಹದಲ್ಲಿ ಪುತ್ತೂರಿನ ಶಾಸಕರಾಗಿ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು. ಅದರಲ್ಲಿ ಯಾರಿಗೂ ಸಂಶಯ ಬೇಡ. ಯಾರಿಗೂ ಇಂಥ ಯೋಚನೆಗಳು ಯೋಜನೆಗಳು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ಯೋಜನೆಗಳನ್ನು ಪುತ್ತೂರಿಗೆ ತರುವುದರ ಮೂಲಕ, ಪುತ್ತೂರನ್ನೊಂದು ಪ್ರವಾಸಿ ಕೇಂದ್ರವಾಗಿ ಮಾಡುವುದರ ಮೂಲಕ ಶ್ರೀ ಮಹಾಲಿಂಗೇಶ್ವರ ದೇವರ ಆ ಕಾರ್ಣಿಕೆ ಏನಿದೆ ಅದರ ಜೊತೆಯಾಗಿ ಈ ಕ್ಷೇತ್ರವನ್ನು ರಾಷ್ಟ್ರ ಮಟ್ಟದಲ್ಲಿ ಮತ್ತು ಈ ಭಾಗದ ಒಂದು ಪ್ರವಾಸಿ ಕೇಂದ್ರವಾಗಿ ಮಾಡಬೇಕು ಅಂತೇಳಿ ಯೋಚನೆಯನ್ನು ಮಾಡಿದಾಗ ಅದಕ್ಕೆ ಪೂರಕವಾಗಿ ಒಂದು ವ್ಯವಸ್ಥಾಪನಾ ಸಮಿತಿಯನ್ನು ರಚನೆ ಮಾಡಿಕೊಂಡು ಆ ಸಮಿತಿಯ ಮೂಲಕ ಇವತ್ತು ಶಾಸಕರು ಆ ಕ್ಷೇತ್ರದ ಅಭಿವೃದ್ಧಿಯ ಕೆಲಸವನ್ನು ಕೈಗೊಂಡಿದ್ದಾರೆ. ಒಂದು ರೀತಿಯ ದೇವರಿಗೆ ಮೋಸ ಮಾಡುವಂಥ ಕೆಲಸ ಈ ಕ್ಷೇತ್ರದಲ್ಲಿ ಆಗ್ತಾ ಇತ್ತು. ಆದರೆ ಈ ಮೊದಲು ಬಂದವರು ಯಾರಿಗೂ ಇದನ್ನು ಕೇಳುವಂಥ ಒಂದು ವಿಚಾರಗಳು ಬರಲಿಲ್ಲ. ಈ ಜಮೀನನ್ನು ಅವರನ್ನು ಇಬ್ಬಿಸುವಂಥ ವಿಚಾರಗಳು ಬರಲಿಲ್ಲ. ಅದೊಂದು ರೀತಿಯ ಆ ದೇವಸ್ಥಾನಕ್ಕೆ ಸಲ್ಲಬೇಕಾದ ಜಾಗ, ಆ ದೇವಸ್ಥಾನ ಅಭಿವೃದ್ಧಿ ಆಗಬೇಕು ಅಂತೇಳುವ ಚಿಂತನೆಗಳಾಗಬೇಕಾದಲ್ಲಿ ಅದನ್ನು ಯಾರಿಗೂ ಮಾಡಲಿಕ್ಕಾಗಲಿಲ್ಲ ಅಂತ ಹೇಳುವಾಗ ಇದು ಒಂದು ದೈವ ಶಕ್ತಿಯಾಗಿ ಇವತ್ತು ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರಿಗೆ ಆ ಮಹಾಲಿಂಗೇಶ್ವರನೇ ಕೊಟ್ಟಂಥ ಒಂದು ಶಕ್ತಿ. ನಾವೆಲ್ಲ ನೋಡಿದ್ದೇವೆ, ನಾವೆಲ್ಲ ಆಲೋಚನೆ ಮಾಡಿದ್ದೇವೆ. ಈ ರೀತಿ ಒಂದು ಕೆಲಸ ಮಾಡಬೇಕು ಅಂದಿದ್ರೆ ಒಳ್ಳೆಯ ಕೆಲಸವನ್ನು ನಾವು ಅವರ ಜೊತೆಗೆ ನಿಂತು ಬೆಂಬಲಿಸಬೇಕು, ಒಂದು ಒಳ್ಳೆಯ ಅಭಿವೃದ್ಧಿ ವಿಚಾರವನ್ನು ಬೆಂಬಲಿಸಬೇಕು. ಈ ರಾಜ್ಯದ ಯಾವ ಶಾಸಕರು ಸಮೇತ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಅಷ್ಟು ಅನುದಾನವನ್ನು ತರಲಿಲ್ಲ. ಆದರೆ ಪುತ್ತೂರಿನಲ್ಲಿ ಅದು ಸಾಧ್ಯ ಆಯಿತು. ಅದು ಈಗಾಗಲೇ ಅಭಿವೃದ್ಧಿಯನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ಮುಖ್ಯವಾಗಿ ಮಹಾಲಿಂಗೇಶ್ವರ ದೇವಸ್ಥಾನದ ಕೆಲಸ ನಾವು ಸಹ ಪ್ರಥಮ ಬಾರಿಗೆ ಹೋಗುವಾಗ ಇದೆಲ್ಲವೂ ಸಾಧ್ಯನಾ ಅಂತೇಳಿ ನಮ್ಮ ಮನಸ್ಸಿನಲ್ಲಿತ್ತು. ನಾವೆಲ್ಲ ಆಲೋಚನೆ ಮಾಡಿದ್ದೆವು. ಇದೆಷ್ಟೋ ವರ್ಷದಿಂದ ಕೂತವರು ಇವತ್ತು ದೇವಸ್ಥಾನದ ಅಡಿಯಲ್ಲಿದ್ದು ದೇವಸ್ಥಾನಕ್ಕೆ ಅನ್ಯಾಯ ಮಾಡ್ತಾ ಮೋಸ ಮಾಡ್ತಾ ಇರುವವರನ್ನು ಏನು ಮಾಡ್ಬೋದು, ಒಂದು ವೇಳೆ ಸಾರ್ವಜನಿಕವಾಗಿ ಏನೋ ತಪ್ಪ ಅಭಿಪ್ರಾಯ ಬರ್ಬೋದು ಅಂತೇಳಿ ನಾವು ಆಲೋಚನೆ ಮಾಡಿದರು. ಆದರೆ ಮಹಾಲಿಂಗೇಶ್ವರ ದೇವರು ಶಾಸಕರಿಗೆ ಮತ್ತು ಆ ವ್ಯವಸ್ಥಾಪನಾ ಸಮಿತಿಯವರಿಗೆ ಒಂದು ಶಕ್ತಿಯನ್ನು ಕೊಟ್ಟು ಒಳ್ಳೆ ಕೆಲಸವನ್ನು ಮಾಡಿ ಅಭಿವೃದ್ಧಿ ಮಾಡಿ ನನ್ನ ಜಾಗ ನನಗೇ ಬಿಟ್ಟುಕೊಡ್ಲಿ ಅಂತ ಹೇಳುವ ನಿಟ್ಟಿನಲ್ಲಿ ಇಂಥ ಒಂದು ದೃಢವಾದ ತೀರ್ಮಾನವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯತೆ ಆಯಿತು. ಇವತ್ತು ಮನೆಗಳು ಹೋಯಿತು, ಮನೆಗಳು ಹೋದ್ದು ಅವರೇ ತೆಗಿತಾರೆ, ಓಡ್ತಾರೆ, ಬೀಡ್ತಾರೆ, ದಮ್ಮಯ್ಯ ಹಾಕ್ತಾರೆ, ದೇವರಿಂದ ಪ್ರಸಾದ ತಗೊಳ್ತಾರೆ, ಎಲ್ಲ ಮಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇರುವಂಥದ್ದು ಇವರಿಗೆ ನಾಚಿಕೆ ಆಗಬೇಕು. ಎಷ್ಟು ವರ್ಷದಿಂದ ಆ ದೇವರ ಜಾಗದಲ್ಲಿ ಕೂತು ಮೋಸ ಮಾಡ್ತಾ ಇದ್ದಾರೆ, ಮತ್ತೆ ದೇವರ ಹೆಸರಿನಲ್ಲಿ ಮತ್ತೆ ಜನರನ್ನು ಮೋಸ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ರಾಜೇಶ್ ಬನ್ನೂರವರು ಅದೆಷ್ಟೋ ವರ್ಷದಿಂದ ಅವರ ಮನೆ ಅಲ್ಲ, ಅವ್ರು ಯಾರ್ದೋ ಮನೆಯಲ್ಲಿ ಬಂದು ವಾಸವಾಗಿದ್ದರು. ಇವತ್ತು ಅವರನ್ನು ಎಬ್ಬಿಸಿದರು ಅಥವಾ ಯಾರು ಎಬ್ಬಿಸಿದ್ದಲ್ಲ, ಒಂದು ಕಡೆ ಅವರ ನಮಗೆ ಅದು ಸತ್ಯ ಗೊತ್ತಿಲ್ಲ. ಅವರೇ ಆ ಮನೆಯನ್ನು ಒಡೆದು ಆ ಕಾಂಗ್ರೆಸ್ಸಿನವರು ಅಥವಾ ವ್ಯವಸ್ಥಾಪನಾ ಸಮಿತಿ ಶಾಸಕರ ಮೇಲೆ ಅಪವಾದವನ್ನು ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ರು. ಯಾವುದಕ್ಕೂ ಮಹಾಲಿಂಗೇಶ್ವರ ದೇವರು ಇಲ್ಲಿ ಬಿಡೋದಿಲ್ಲ. ಮಹಾಲಿಂಗೇಶ್ವರ ದೇವರ ಹೆಸರಿನಲ್ಲಿ ನಡೆಯುವಂಥ ಕೆಲಸಕ್ಕೆ ಆ ದೇವರ ಶಕ್ತಿಯಲ್ಲಿ ಸಂಪೂರ್ಣವಾಗಿರುವಾಗ ನಿಮ್ಮ ಯಾವ ಕಸರತ್ತುಗಳು ಇಲ್ಲಿ ನಡೆಯೋದಿಲ್ಲ. ನಾನು ಇವತ್ತು ಕಿಶೋರ್ ಬೊಟ್ಟಿಯಾಡಿಯವರು ಓಡೋಡಿ ಬಂದುಬಿಟ್ರು, ಎಲ್ಲಿದ್ರು ಅಂತ ಗೊತ್ತಿಲ್ಲ. ರಾಜೇಶ್ ಬನ್ನೂರವರ ಮನೆ ಹೋಯ್ತು ಅಂತ ಹೇಳುವಾಗ ಎಲ್ಲೋ ಇದ್ದವರು ಓಡಿಕೊಂಡು ಬಂದುಬಿಟ್ರು. ನಳಿನ್ ಕುಮಾರ್ ಕಟೀಲ್ರವರು ಬಂದುಬಿಟ್ರು. ಇವರಿಗೆಲ್ಲ ಬೇರೆ ಏನು ಕೆಲಸ ಇಲ್ವಾ? ಇವ್ರಿಗೆ ಗೊತ್ತಿಲ್ವಾ? ದೇವಸ್ಥಾನದ ಜಾಗ ನುಂಗಿದ್ದಾರೆ, ಅವರನ್ನೊಂದು ಡಿಪೆಂಡ್ ಮಾಡಲಿಕ್ಕೆ ಇವರೇ ಯಾಕೆ ಬರ್ತಾರೆ? ಇವರಿಗೇನು ಬೇರೆ ಕೆಲಸ ಇಲ್ವಾ? ಬಂದ ಮೇಲೆ ಏನು ಸ್ಲೋಗನ್, ಏನು ಮಾತು, ಕಾಂಗ್ರೆಸ್ ಗೂಂಡಾಗಿರಿ ಅಂಥೇಳಿ. ಗೂಂಡಾಗಿರಿ ನೀವು ಮಾಡಿದ್ದು ಸ್ವಾಮಿ, ನಾವಲ್ಲ. ನೀವು ಇಡೀ ಜಿಲ್ಲೆಯಲ್ಲಿ ಇದೆಷ್ಟೋ ವರ್ಷ ಗೂಂಡಾಗಿರಿಯ ಮೂಲಕ ರಾಜಕಾರಣ ಮಾಡ್ತಾ ಇರುವವರು ನೀವು. ಸನ್ಮಾನ್ಯ ಅಶೋಕ್ ಕುಮಾರ್ ಅವರು ಪುತ್ತೂರು ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಯಲ್ಲಿ ಗೆದ್ದು ಬಂದಂಥ ಶಾಸಕರು. ಕಿಶೋರ್ ಕುಮಾರ್ ಬೊಟ್ಟಾಡಿ ಮೂಲ ರೀತಿಯಲ್ಲಿ ಯಾರ್ಯಾರ ಬ್ಯಾಗ್ ಚೀಲ ಹಿಡಿದು ವಿಧಾನ ಪರಿಷತ್ ಸದಸ್ಯರಾದಾಗೆಲ್ಲ ನೀವು ಇಲ್ಲಿ ಬಂದು ಓಡೋಡಿ ಬಂದು ಮಾತಾಡ್ತೀರಲ್ಲ, ನಮ್ಮ ಶಾಸಕರ ಬಗ್ಗೆ ಮಾತಾಡಲಿಕ್ಕೆ ನಿಮ್ಮ ನೈತಿಕತೆ ನಿಮ್ಮಲ್ಲಿ ಉಂಟಾ? ನೀವು ಹಿಂದೂ ವಿಚಾರವಾಗಿ, ಹಿಂದೂ ಧಾರ್ಮಿಕ ವಿಚಾರವಾಗಿ ಮಾತಾಡಲಿಕ್ಕೆ, ಹಿಂದುತ್ವದ ಬಗ್ಗೆ ಮಾತಾಡುವಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗೆಯ ವಿಚಾರದಲ್ಲಿ ನಿಮಗೆ ಮಾತಾಡಲಿಕ್ಕೆ ನೈತಿಕತೆ ಉಂಟಾ ಅಂತ ಹೇಳುವ ಪ್ರಶ್ನೆ. ನಿಮಗೆ ಇವತ್ತು ಮಹಾಲಿಂಗೇಶ್ವರ ವಿಚಾರ ಬೇಕಾಗಿಲ್ಲ, ಹಿಂದೂ ಸಮಾಜ ಬೇಕಾಗಿಲ್ಲ, ನಿಮಗೆ ಬೇಕಾದ್ದು ಸಾಮಾನ್ಯ ರಾಜೇಶ್ ಬನ್ನೂರು ಬೇಕಾದ್ದು. ರಾಜೇಶ್ ಬನ್ನೂರವರು ಅವರು ಬಿಟ್ಟು ಕೊಡಬೇಕಾಗಿದ್ರೆ 30 ಲಕ್ಷ ಕೇಳಿದ್ರು. ಎಷ್ಟು? 30 ಲಕ್ಷ ಕೇಳ್ತಾರೆ. ಯಾರ ದುಡ್ಡನ್ನಪ್ಪ ನೀವು ಕೇಳ್ತಾ ಇದ್ದೀರಾ? ನೀವೇ ಎಷ್ಟೋ ವರ್ಷದಿಂದ ಅಲ್ಲಿ ಲಾಭ ಪಡ್ಕೊಂಡು ಆ ದೇವಸ್ಥಾನಕ್ಕೆ ನೀವೇ 30 ಲಕ್ಷವನ್ನು ಕೊಡಬೇಕಾಗಿದ್ದವರು. ಆ ಜಾಗ ಬಿಟ್ಟು 30 ಲಕ್ಷ ನೀವು ಕೊಡಬೇಕಾದವರು, ನೀವು 30 ಲಕ್ಷವನ್ನು ಕೇಳ್ತೀರಿ ಅಂತ ಹೇಳುವಾಗ ನಿಮಗೆ ನಾಚಿಕೆ ಉಂಟಾ? ಹಿಂದೂ ಸಮಾಜ ನಿಮ್ಮ ಜೊತೆಗಿಲ್ಲ ಅಂತ ಹೇಳುವಂಥದ್ದನ್ನು ಇಲ್ಲಿ ಪುತ್ತೂರಿನಲ್ಲಿ ಮಾತ್ರ ಅಲ್ಲ, ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಸಾಬೀತುಪಡಿಸುವ ಕೆಲಸ ಪುತ್ತೂರಿನ ಮೂಲಕ ಆಗ್ತಾ ಇದೆ. ಅದನ್ನು ನೀವು ತಿಳ್ಕೊಳ್ಳಿ. ರಾಜೇಶ್ ಬನ್ನೂರವರು ಇನ್ನಷ್ಟು ವರ್ಷ ನುಂಗಿಕೊಂಡಿರ್ಬೇಕಾಗಿತ್ತ, ಅಥವಾ ಇನ್ನಷ್ಟು ಆ ಉಳಿದವರೆಲ್ಲ ಅದರಲ್ಲಿ ಹೀಗೆ ಮುಂದುವರಿಬೇಕಿತ್ತ? ಆ ದೇವಸ್ಥಾನದ ಅಭಿವೃದ್ಧಿ ಆಗ್ಬೇಕಾಗಿರ್ಲಿಲ್ವಾ? ಅಥವಾ ಆ ಕೆರೆಯ ಅಭಿವೃದ್ಧಿ ಆಗ್ಬೇಕಾಗಿರ್ಲಿಲ್ವಾ? ಅಥವಾ ಕೋಟ್ಯಾಂತರ ರೂಪಾಯಿಗಳು ಅಭಿವೃದ್ಧಿಗಾಗಿ ಬರಬೇಕಾಗಿರ್ಲಿಲ್ವಾ? ಇದರ ಬಗ್ಗೆ ನಿಮ್ಮ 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 ಮಾತೇನು? ನಿಮ್ಮ ಹತ್ರ ಉತ್ತರ ಉಂಟಾ? ಓಡೋಡಿ ಬಂದುಬಿಟ್ರು, ಓಡೋಡಿ ಬಂದುಬಿಟ್ರು. ಓ ಏನು ಮುಷ್ಕರ! ನಿಮಗೆ ನಾಚಿಕೆ ಆಗಬೇಕು. ನಿಮ್ಮ ಹಣೆ ಬರವನ್ನು ಹೇಳಲಿಕ್ಕೆ ನಮಗೆ ನಾಚಿಕೆ ಆಗ್ತಾ ಇದೆ. ನಿಮ್ಮ ನಾಟಕವನ್ನು ನಿಲ್ಲಿಸಿ. ನಿಮ್ಮ ನಾಟಕವನ್ನು ಮಹಾಲಿಂಗೇಶ್ವರ ದೇವರು ನಿಲ್ಲಿಸ್ತಾ ಇದ್ದಾರೆ, ಒಂದೊಂದೊಂದಾಗಿ ನಿಲ್ಲಿಸ್ತಾ ಇದ್ದಾರೆ. ನಿಮಗೆ ಗತಿಗೋತ್ರ ಇಲ್ಲದ ಹಾಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವ ಸಮಾಜ ಇವತ್ತು ನಿಮ್ಮ ಜೊತೆಗಿಲ್ಲ. ಇಲ್ಲಿ ಮನುಷ್ಯ ಸಾಯ್ತಾ ಇದ್ದಾರೆ, ಮನುಷ್ಯನ ಅದೆಷ್ಟೋ ಮಂದಿಯನ್ನು ಕೊಂದಿದ್ದೀರಾ ನೀವು. ನಿಮ್ಮ ನಾಯಿ ಮರಿಯ ವಿಚಾರ ಇಲ್ಲಿ ಯಾಕೆ? ಯಾವ ನಾಯಿ ಮರಿಯು ಅಲ್ಲಿ ಇರಲಿಲ್ಲ.
ಅದು ಸುಮ್ಮನೆ ನಿಮ್ಮ ಒಂದು ನಾಟಕ. ನಾವಿದ್ದೇವೆ ಶಾಸಕರ ಪರವಾಗಿ, ಅಭಿವೃದ್ಧಿಯ ವಿಚಾರದಲ್ಲಿ ನಾವು ಅವ್ರ ಜೊತೆಗಿದ್ದೇವೆ. ಪುತ್ತೂರು ಕ್ಷೇತ್ರದ ಇನ್ನಷ್ಟು ದಿನಗಳಲ್ಲಿ ಅವರು ಶಾಸಕರಾಗಿ ಬರಬೇಕು, ಅದೆಷ್ಟೋ ಯೋಜನೆಗಳು ಪುತ್ತೂರಿಗೆ ಬರಬೇಕು. ಆ ಜಾತ್ಯತೀತ ನಾಯಕನಾಗಿ ಇವತ್ತು ಈ ಸಮಾಜದಲ್ಲಿ ಕೆಲಸ ಮಾಡುವುದನ್ನು ನಮ್ಮ ಸನ್ಮಾನ್ಯ ಶಾಸಕರು ಮಾಡ್ತಾ ಇದ್ದಾರೆ.